ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಿದ್ದೇನೆ. ನಾನು ಕೊಡ್ತಕ್ಕಂಥ ವಿಚಾರಗಳಲ್ಲಿ ಸರಿಯಾಗಿ ಪರಾಮರ್ಶೆಯನ್ನು ನೋಡಿಕೊಳ್ಳಿ. ಕೆಲವರು ನನಗೆ ಮೆಸೇಜ್ ಮಾಡಿದ್ದಾರೆ, ಬಾಯಿಗೆ ಬಂದಂಗೆ ಮೆಸೇಜ್ ಮಾಡಿದ್ದಾರೆ. ಯೂಶ್ವಲಿ ನಾನು ಹೇಳ್ತೀನಿ, ಖಂಡಿತ ತಮ್ಮ ಬೇರೆಯವರನ್ನು ನಿಂದನೆಯನ್ನು ಮಾಡಬೇಕಾದ್ರೆ ನಾವು ಹೇಗಿದ್ದೇವೆ ಅನ್ನೋದು ನೋಡ್ಕೋಬೇಕಾಗತ್ತೆ. ಅಫ್ಕೋರ್ಸ್ ಭಾರತ ಸ್ವತಂತ್ರ ರಾಷ್ಟ್ರ, ಯಾರು ಬೇಕಾದರೂ ಮುಖ್ಯಮಂತ್ರಿ ಬೇಕಾದರೂ ನಿಂದನೆಯನ್ನು ಮಾಡ್ಬೋದು, ಬೈಬೋದು. ಬಟ್ ಒನ್ ಥಿಂಗ್, ನಾವು ಕಾಮನ್ ಸೆನ್ಸ್ ಇಟ್ಕೋಬೇಕಾಗತ್ತೆ. ಏನಿದೆ ಅದರಲ್ಲಿ, ಏನಾದರೂ ಹೊಸದಾಗಿ ಕಾಣಿಸ್ತಾ ಇದೆಯಾ ನೋಡಿ. ಒಂದು, ನಿಮಗೆ ಇಂಗ್ಲೀಷ್ ಗೊತ್ತಿದ್ರೆ ಚೆನ್ನಾಗಿ ನಮಗೆ ಅದರಲ್ಲಿ ಅರ್ಥಗರ್ಭಿತವಾಗಿ ತಿಳ್ಕೊಬೇಕಾಗತ್ತೆ. ನಮಗೆ ಇಂಗ್ಲೀಷೇ ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ ಅಂದಾಗ ಅದು ಇಲ್ಲವೇ ಇಲ್ಲ ಅಂತಕ್ಕಂಥ ವಾದ ಸ್ವಲ್ಪ ಅದು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಜಸ್ಟ್ ಇಂಗ್ಲೀಷ್ ಕೊಟ್ಟಿದ್ದೀನಿ, ನನಗೆ ಸ್ಪ್ಯಾನಿಷ್ ಗೊತ್ತು, ಸ್ಪ್ಯಾನಿಷ್ ಮಾತಾಡ್ತೀನಿ, ಸ್ಪ್ಯಾನಿಷ್ ಅರ್ಥ ಮಾಡ್ಕೊಳ್ತೀನಿ ಅಂತವ್ರಿಗೆ ಆ ಸ್ಪ್ಯಾನಿಷ್ ಭಾಷೆಯಲ್ಲಿ ಓಕೆ ಈ ಥರ ಇದೆಯಪ್ಪ ಅಂತ ಗೊತ್ತಿರುತ್ತೆ. ಬಟ್ ಅನ್ನೆಸೆಸರಿಯಾಗಿ ಸುಮ್ಮನೆ ಒಂದು ಕೇವಲ ಒಂದು ಪೋಸ್ಟರ್ ನೋಡಿ ಕೆಟ್ಟದಾಗಿ ಕಾಮೆಂಟ್ ಮಾಡೋದನ್ನು ನಿಲ್ಲಿಸಿ. Please go through the what is the video. ಯಾಕೆಂದರೆ ಎಲ್ಲರಿಗೂ ಮಾತಾಡೋಕ್ಕೆ ಬರ್ತದೆ, ಯಾರು ಬಳೆ ತೊಟ್ಕೊಂಡು ಕೂತ್ಕೊಳ್ಳೋರಿಲ್ಲ ಇಲ್ಲಿ. ಎಲ್ಲರಿಗೂ ತನ್ನದೇ ಆದಂಥ ಒಂದು ಶಕ್ತಿ ಇರ್ತದೆ. ಅವಮಾನಗಳನ್ನು ನಾವು ಮನುಜರಪ್ಪ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾವು ಭಾರತ ದೇಶದ ಪ್ರಜೆಗಳು. ಒಬ್ಬನ್ನ ಏನಾದರೂ ಇದೆಯಾ, ಸಪೋರ್ಟ್ ದೆಮ್. ಒಳ್ಳೇದು ಕೊಡ್ತಾ ಇದ್ದಾರ, ಸಪೋರ್ಟ್ ದೆಮ್. ಕೆಟ್ಟದ್ದು ಮಾಡಿದ್ರೆ ಖಂಡಿತವಾಗಿ ಅದು ನೀವು ಕಲಿಸ್ತಿದ್ರೆ ಪಾಠನ, ಪರಿಸ್ಥಿತಿನೇ ಪಾಠವನ್ನು ಕಲಿಸುತ್ತೆ. ಇದು ಭಾರತ ದೇಶ. ಪ್ರತಿಯೊಬ್ಬರಿಗೂ ಆಗಮ ಸಂಚಿತ ಪ್ರಾರಬ್ಧ ದೋಷಗಳು ಖಂಡಿತ ಕಾಡೇ ಕಾಡುತ್ತೆ. ಈವನ್ ಯಾರು ಕೆಟ್ಟದ್ದು ಮಾಡಿದ್ರೂ ಕಾಡೇ ಕಾಡುತ್ತೆ. ನೀವು ಸರಿಯಾಗಿ ನೋಡಿ. ನಾನೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಪ್ರಯತ್ನ ಕೆಟ್ಟ ಪ್ರಯತ್ನವಲ್ಲ. ನಾ I can not misguide anybody. ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡಿ. ಯಾರ್ದ ಯಾರ ಜೊತೆಗಾದ್ರೂ ಮಾತಾಡಬೇಕಾದ್ರೆ ಯಾರು ನನ್ನ ಅಂತಲ್ಲ. ಅಫ್ಕೋರ್ಸ್ ಬೇರೆಯವರು ಏನೋ ಒಂದು ಮಾಡಲಿಕ್ಕೆ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರೆ ಎಷ್ಟು ನೋವಾಗ್ತದೆ ಅನ್ನೋದನ್ನು ಸ್ವಲ್ಪ ಪರಿಜ್ಞಾನವನ್ನು ಇಟ್ಕೊಳ್ಳಿ. ನಿಮಗೆ, ನಿಮ್ಮ ಫ್ಯಾಮಿಲಿಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಎಷ್ಟು ನೋವಾಗುತ್ತೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ.
ಅಫ್ಕೋರ್ಸ್ ನಾನು ಮೊದಲೇ ರೈತ, ಖಂಡಿತವಾಗಿ ನಾನು ಕ ಧೈರ್ಯದಿಂದ ಹೇಳ್ತೀನಿ, ರೈತನಿಗೆ ಯಾವುದೇ ಆದಂಥ ಅಡೆತಡೆಗಳಿರೋದಿಲ್ಲ. I am purely ಮಣ್ಣಿನಿಂದ ಬಂದಿರತಕ್ಕಂಥ ಮಗ, ನಾವು ಮಣ್ಣನ್ನೇ ನಂಬಿ ಬದುಕಿರ್ತಕ್ಕಂಥವ್ರು. ಅಟ್ಲೀಸ್ಟ್ ಒಂದು ಎಥಿಕ್ಸ್ ಇಟ್ಕೊಂಡು ಬದುಕ್ತಾ ಇದ್ದೇವೆ. ಜೀವ ಅಟ್ಲೀಸ್ಟ್ ಜನಗಳಿಗೆ ಏನಾದರೂ ಒಂದು ಸನ್ಮಾರ್ಗವನ್ನು ಕೊಡೋಣ ಸಾಧ್ಯತೆ ಬರುತ್ತಾ ಹೇಗೆ ಅನ್ನೋದು. ರೈತರಿಗೆ ಎಲ್ಲ ಕಷ್ಟಗಳನ್ನು ಅನುಭವಿಸ್ತಕ್ಕಂಥದ್ದು ಚೆನ್ನಾಗಿ ಗೊತ್ತಿರ್ತದೆ. ದಯಮಾಡಿ ನಿಮ್ಮ ಮಾತುಗಳನ್ನು ವಾಪಸ್ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸ್ನೇಹಿತರೆ, ನಾನು ಯೂಶಲಿ ನಿಮಗೆ ಎಲ್ಲ ರಾಶಿಯವರ ಮನೋಕಾಮನೆಗಳು ಅಂದರೆ ಅರ್ಥ ಅರ್ಥಾತ್ ನಮ್ಮ ಪರಾಶರ ಮುನಿಗಳು ಹಾಕೊಟ್ಟಿರ್ತಕ್ಕಂಥ ಕಾಮತ್ರಿಕೋಣಗಳು, ಕಾಮನೆಗಳು. ಕಾಮತ್ರಿಕೋಣ ಅಂದರೆ ಕೆಟ್ಟದಾಗಿ ಯೋಚನೆ ಮಾಡಬೇಡಿ. ದೆ ಬಡಿ ಕ್ಯಾನ್ ಯಾವಾಗಲೂ ಕೆಟ್ಟ ಆಲೋಚನೆಗಳನ್ನು ಇರ್ತಕ್ಕಂಥವ್ರಿಗೆ ಕೆಟ್ಟದ್ದೇ ಮನಸ್ಸಿಗೆ ಬರ್ತದೆ. ಕಾಮತ್ರಿಕೋಣಗಳು ಅಂದ್ರೇನು? ಹಣ ದುಡಿತಕ್ಕಂಥದ್ದು ಒಂದು ಕಾಮ, ಚೆನ್ನಾಗಿ ದುಡಿಬೇಕು, ಅದನ್ನೇ ಕಾಮತ್ರಿಕೋನಗಳು ಅಂತ ಪರಾಶರ ಮುನಿಗಳು ಕೊಟ್ಟರು. ಅದರಿಂದ ಮಾರಕ ಭಾವನೆಗಳು ಬರುತ್ತೆ ಅಂತದ್ದು ಗೊತ್ತು. ಯಾಕೆ ಈ ಸಮಸ್ಯೆಗಳು ಕಾಡುತ್ತೆ, ಇದರಿಂದ ಯಾವ ಗ್ರಹದ ಪರಿಣಾಮವಾಗಿ ನಮಗೆ ಈ ಸಮಸ್ಯೆ ಬರುತ್ತೆ, ನಾವು ಇದನ್ನು ಜಸ್ಟ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಇದನ್ನು ಸರಿ ಮಾಡಿಕೊಂಡ್ರೆ usually we can not spend even ten rupees. ಹತ್ತು ರೂಪಾಯಿ ನಾವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಇಲ್ಲ ನಾನು ಕೊಡೋದ್ರಲ್ಲಿ. ನಿಮಗೆ ಗೊತ್ತಿರಬೇಕು, ಗ್ರಹದ ನಾಮಸ್ಮರಣೆಗಳು ಏನು ಮಾಡ್ಕೊಂಡ್ರೆ ಇದು ಸರಿಯಾಗಬಹುದು. ಎಲ್ಲರಲ್ಲೂ ಒಂದು ನ್ಯೂನ್ಯತೆಗಳಿರುತ್ತೆ, ಎಲ್ಲರಲ್ಲೂ ಒಂದು ಉತ್ಕೃಷ್ಟತೆ ಇರುತ್ತೆ. ಸೊ ಗ್ರಹಗಳ ಒಂದು ಪರಿಚಯಗಳು ನೋಡಿ, ಒಂದು ತಿಳ್ಕೊಳ್ಳಿ, ಒಬ್ಬ ವಿಕೃತ ಕಾಮಿ ಆಗಿರ್ಬೋದು, ಆಗ ವಿಕೃತವಾಗಿರ್ತಕ್ಕಂಥ ಒಬ್ಬ ದರೋಡೆಕೋರ ಆಗಿರ್ಬೋದು, ಇವೆಲ್ಲದಕ್ಕೆ the planetary position is more important. ಒಬ್ಬನ್ನ ಮನುಷ್ಯನ ಯಾರಾದರೂ ಹೋಗಿ ಸುಮ್ಮ ಸುಮ್ಮನೆ ಚುಚ್ಚಕ್ಕೆ ಸಾಧ್ಯತೆ ಇರುತ್ತೆ. There all ಅವರೆಲ್ಲ ಕೂಡ ಈ ಕೇಮದ್ರುಮ ಯೋಗದ ಪರಿಣಾಮದಿಂದ ಈ ಮನಸ್ಥಿತಿಗಳಿರ್ತದೆ ತಿಳ್ಕೊಳ್ಳಿ. ಗ್ರಹಗಳು ಪ್ರಚೋದನೆ ಮಾಡುತ್ತೆ. ಹಾಗೆ ಕೆಲವರಿಗೆ ಗ್ರಹಗಳು ಪ್ರಚೋದನೆ ಮಾಡುತ್ತೆ, ಇವನು ಬೈ, ಇವನು ಮತ್ತೊಂದು ಮಾಡು, ಇವನು ಇದನ್ನು ಹೇಳು. ಬಟ್ ನನ್ನದನ್ನು ನಾವು ನೋಡ್ಕೊಳ್ಳೋದಿಲ್ಲ. What is my default ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಮ್ಮ ಪರಾಶರ ಮುನಿಗಳು ಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ಈ ಕಾಮತ್ರಿಕೋಣಗಳು, ಹಣಕಾಸು, ನಿಮ್ಮ ವೈವಾಹಿಕ ಜೀವನ, ಲಾಭ ಹೇಗೆ ನಾನು ಸರಿ ಮಾಡ್ಕೋಬೇಕು, ಇವತ್ತಿನ ಸಂಚಿಕೆ ಧನುರಾಶಿಯವರದ್ದು ನಾನು ಕೊಡ್ತಾ ಇದ್ದೇನೆ. ನೋಡಿ, ಧನುರಾಶಿಯವರ ವಿಚಾರಕ್ಕೆ ಬಂದಾಗ ದಾಂಪತ್ಯದಲ್ಲಿ ಹೇಗಿರಬಹುದು, ವ್ಯಾವಹಾರಿಕವಾಗಿ ಹೇಗೆ ಬರಬಹುದು, ಯಾವ ಗ್ರಹ ಮುಖ್ಯ ಕಾರಣ, ಶತ್ರುವನ್ನು ಮಿತ್ರರನ್ನಾಗಿ ಹೇಗೆ ಮಾಡ್ಕೊಳ್ತಕ್ಕಂಥದ್ದು. ನೋಡಿ, ಧನುರಾಶಿಯಲ್ಲಿ ಭಾಳ ಮುಖ್ಯವಾಗಿ ಶುಕ್ರ ವೀಕ್, ಹೌದಲ್ವೋ? ಧನುರಾಶಿ ಗುರುವಿನ ಸ್ಥಾನ.
ಶುಕ್ರ ಅಸುರ ಗುರು. ಇಲ್ಲಿ ಏನಾಗ್ತದೆ, ಗುರುವಿನ ತತ್ವವನ್ನು ನೋಡಿದಾಗ, ಗುರು ಮತ್ತು ಶುಕ್ರನ ತತ್ವವನ್ನು ನೋಡಿದಾಗ, ಗುರು ಸಾತ್ವಿಕತೆ ಅಂದರೆ ಒಂದು ಒಂದು ಅಷ್ಟು ಒಳ್ಳೆಯವ್ರಿಗೆ ಆದಷ್ಟು ಬುದ್ಧಿ ಕೊಡೋಣ, ಅದನ್ನು ಅಭಿವೃದ್ಧಿ ಮಾಡೋಣ ಅಂತಕ್ಕಂಥದ್ದು ಗುರುವಿನ ತತ್ವ. ಆದರೆ ಶುಕ್ರನ ತತ್ವ ಅಸುರರಾಗಿರ್ಬೋದು ಅಥವಾ ಸುರ ದೇವತೆಗಳಾಗಿರ್ಬೋದು, ಮಾನವರಾಗಿರ್ಬೋದು, ಇವರೆಲ್ಲರಿಗೂ ಒಂದೇ ಥರದ ಒಂದು ವಿದ್ಯೆಗಳನ್ನು ಕೊಡೋಣ, ಒಳ್ಳೆಯದನ್ನು ಕಳ್ಸೋಣ. ಆದರೆ ಅಸುರರಿಗೆ ಇಲ್ಲಿ ವಾದ ಯಾಕೆ ಗುರು ಮತ್ತು ಶುಕ್ರರಿಗೆ ಆಗಲ್ಲ ಅಂದರೆ, ಅಸುರರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಟ್ಟರೆ ಅವರು ಕೆಟ್ಟದ್ದಕ್ಕೋಸ್ಕರ ಉಪಯೋಗಿಸ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಗುರುವಿನ ವಿತ್ ವಾದ ಅಂತ ಹೇಳ್ತು. ಹಾಗಾಗಿ ಗುರು ಶುಕ್ರರಿಗೆ ಅಷ್ಟು ಉತ್ತಮತೆ ಇರಲ್ಲ. ಆದರೂ ಸಹಿತ ಶುಕ್ರ ಉಚ್ಚಸ್ಥಾನ ಎಲ್ಲಿ? ಮೀನರಾಶಿಯಲ್ಲಿ. ಅಲ್ಲಿ ಅಸುರರಿಗೆ ಕೆಟ್ಟದ್ದನ್ನು ಕೊಟ್ಟು ಶಿವನ ಒಂದು ದೃಷ್ಟಿಗೆ ಬಿದ್ದು ಭಸ್ಮವಾಗಿ ತದನಂತರ ಶುಕ್ರ ಹೌದು ನಾನು ಮಾಡಿ ತಪ್ಪಾಯಿತು ಅಂತಕ್ಕಂಥದ್ದನ್ನು ರೀಬರ್ತ್ ಆಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಇಲ್ಲಿ ಧನುರಾಶಿಯವ್ರಿಗೆ ನೋಡಿ, ಭಾಳ ಮುಖ್ಯವಾಗಿ ನಾನು ನೋಡಬೇಕಾಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಇಲ್ಲಿ ಶುಕ್ರ ನೀಚನಾಗಿರ್ತಾನೆ, ಅರ್ಥಾತ್ ಶತ್ರು ರಾಶಿ. ಧನಸ್ಥಾನ ಶನಿಯ ಸ್ಥಾನ ಅಂದರೆ ಮಕರ ರಾಶಿ ಎರಡರ ಸ್ಥಾನ, ಅಲ್ಲಿ ಶುಕ್ರ ಒಂದು ಪ್ರಬಲ, ಯಾಕೆಂದರೆ ಯೋಗಾಧಿಪತಿ ಮಕರ ರಾಶಿಗೆ. ಸಪ್ತಮ ಸ್ಥಾನ ಮಿಥುನ ರಾಶಿಗೆ ಶುಕ್ರ ಸಹಿತವಾಗಿ ಸ್ನೇಹ ಪರ. ಅದೇ ಏಕಾದಶ ಭಾವವನ್ನು ನೋಡ್ಕೊಳ್ಳಿ ತುಲಾ ರಾಶಿ, ಅಲ್ಲಿ ಶುಕ್ರನ ಒಂದು ಪ್ರಬಲ್ಯ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ತಕ್ಕಂಥದ್ದು ಕೇವಲ ಶುಕ್ರನಿಂದ ಸಾಧ್ಯತೆ. ನೋಡಿ ಎಷ್ಟು ಸಖತ್ತಾಗಿ ನಮ್ಮ ಪರಾಶರ ಮುನಿಗಳು ಕೊಟ್ಟಿದ್ದಾರೆ. ಕೇವಲ ಶುಕ್ರನಿಂದ ಹೋಗಿ ನಿಮ್ಮ ವ್ಯಾಪಾರ, ನೀವು ವ್ಯಾಪಾರದಲ್ಲಿದ್ದೀರಾ, ನಾನು ಹಣಕಾಸು ಚೆನ್ನಾಗಿ ಮಾಡ್ಕೋಬೇಕು, ನನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋಬೇಕು. This is are all ಕಾಮತ್ರಿಕೋನಗಳು. ಪ್ರತಿಯೊಬ್ಬ ಮನುಷ್ಯನಿಗೆ ಇವತ್ತು ದುಡ್ಡು ಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ನಾನು ದಾಂಪತ್ಯದಲ್ಲಿ ಚೆನ್ನಾಗಿರಬೇಕು, ನನ್ನ ಸಂಗಾತಿಯನ್ನು ಚೆನ್ನಾಗಿ ನೋಡ್ಕೋಬೇಕು, ಇದರಿಂದ ಲಾಭ ಬರಬೇಕು, ಸಂತೋಷ ಕಾಣಬೇಕು. ಇವೆಲ್ಲ ಕಾಮತ್ರಿಕೋಣಗಳ ಎಫೆಕ್ಟ್. ಧನುರಾಶಿಯಲ್ಲಿರ್ತಕ್ಕಂಥವರು ನೋಡಿ, ಧನುರಾಶಿ ಫೈರಿ ನೇಚರ್, ಗುರುವಿನ ತತ್ವ, ಶುಕ್ರ ಭೂತತ್ವ, ಹಾಗೆ ವಾಯುತತ್ವ ಫ್ಲಕ್ಚುಯೇಟಿಂಗ್ ಕೊಟ್ಟು ಬಿಡುತ್ತೆ. ಫೈರಿ ನೇಚರ್ನ ಇನ್ನಷ್ಟು ಉರಿಯಂಗ್ ಮಾಡ್ತಕ್ಕಂಥದ್ದು ಶುಕ್ರನ ತತ್ವ. ನೋಡಿ, ಅದಕ್ಕೋಸ್ಕರ ನಾವು ಸ್ನೇಹಪರರನ್ನು ಅಂದರೆ ಶತ್ರುವನ್ನು ಮಿತ್ರರನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ದಾಂಪತ್ಯ, ನಮ್ಮ ಮನೋಕಾಮನೆಗಳು, ಹಣಕಾಸಿನ ವಿಚಾರಗಳು ಎಲ್ಲದರಿಂದ ಲಾಭವನ್ನು ಪಡಿಬೇಕಾ? ಶುಕ್ರನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸಿಂಪಲಾಗಿ ಹೇಳಿದ್ದೀನಿ ನಿಮಗೆ. ಬೇಗ ಮದುವೆ ಆಗಬೇಕಾ? ಶುಕ್ರನ ಹಿಂದೆ ಹೋಗಿ.
ಬೇಗ ಹಣಕಾಸನ್ನು ಚೆನ್ನಾಗಿ ಮಾಡ್ಕೋಬೇಕಾ? ಶುಕ್ರನ ಹಿಂದೆ ಹೋಗಿ. ಎಲ್ಲಾದರೂ ಲಾಭ, ಆಸೆ ಆಕಾಂಕ್ಷೆಗಳನ್ನು, ಒಳ್ಳೆಯ ಸ್ನೇಹಿತರನ್ನು, ಒಳ್ಳೆಯ ಸಂಗಾತಿಗಳನ್ನು ಪಡ್ಕೋಬೇಕು, ಶುಕ್ರನ ಹಿಂದೆ ಹೋಗಿ. Simple logic, simple logic astrology. ಇದು ಒಂದು ನಿಮಗೆ ನೋಡಿ, ನಿಮ್ಮ ರಾಶಿ ಸಾವಿರಾರು ಜನ, ಲಕ್ಷಾಂತರ ಜನ ಧನುರಾಶಿಲಿರ್ಬೋದು. ಬಟ್ ಪರ್ಟಿಕ್ಯುಲರ್ ಆಗಿ ನಾನು ಇಲ್ಲಿ ಹೇಳ್ತಕ್ಕಂಥದ್ದು ಜನರಲ್ ಒಂದು ನಾಲೆಡ್ಜ್. ಹೇಗೆ ಜನರಿಕ್ ಹೇಗೆ ಒಂದು ಮೆ ಈಗ ಮಾತ್ರೆಗಳು ಬರುತ್ತೋ, ಇದೊಂದು ಜನರಲ್ ನಾಲೆಡ್ಜ್. ಹೇಗೆ ನಮಗೆ ಜ್ವರ ಬಂದಿದೆ, ಸಡನ್ ಏನು ಮಾಡ್ತೀವಿ, ಒಂದು ಪ್ಯಾರಾಸಿಟಮಲ್ ಮಾತ್ರ ತೊಗೊಳ್ತೀವಿ. ಅಫ್ಕೋರ್ಸ್ ಯಾವುದೋ ಡಾಕ್ಟರ್ನ ಕನ್ಸಲ್ಟ್ ಮಾಡಲ್ಲ, ಏನಿಲ್ಲ. ಇದು ಒಂದು ಪ್ಯಾರಾಸಿಟಮಾಲ್ ಥರ ವರ್ಕ್ ಮಾಡ್ತದೆ. ಅರ್ಥ ಆಗಿರ್ಬೋದು ನಮಗೆ. ಇದು ಪ್ರಿಕಾಷನರಿ ಆಗಿರ್ತಕ್ಕಂಥದ್ದು. ಇನ್ನು ಸಮಸ್ಯೆ ಇದೆ ಅಂದಾಗ ಜಾತಕದಲ್ಲಿ ಲಗ್ನ, ದಶಾಭುಕ್ತಿಗಳು, ಸ್ಥಾನ, ಶುಕ್ರನ ಸ್ಥಾನ ಹೇಗಿದೆ, ಎಲ್ಲಿದೆ, ಇದು ದೀರ್ಘವಾಗಿರ್ತಕ್ಕಂಥದ್ದನ್ನು ನೋಡ್ಬೋದು. ಖಂಡಿತವಾಗಿ ಯಾರು ಈ ಧನುರಾಶಿಯಲ್ಲಿದ್ದಿರೋ ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದನ್ನು ಮಾಡಿಕೊಳ್ಳಿ. ಹಾಗೆ ನಿತ್ಯ ಸುಮಂಗಳಿಯರನ್ನು, ಹಾಗೆ ನಿಮ್ಮ ಮನೆಯ ಗೃಹಿಣಿಯರನ್ನು ಚೆನ್ನಾಗಿ ನೋಡಿಕೊಳ್ಳಿ, ಸಂಗಾತಿಯನ್ನು ಸರಿಯಾಗಿ ನೋಡಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬಂದೇ ಬರ್ತದೆ, ಅಷ್ಟೇ ಸತ್ಯ. ಆರು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಳ್ಳಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಹಣಕಾಸಿನ ವಿಚಾರದಲ್ಲಿ ಲಭ್ಯತೆ ಬರುತ್ತೆ. ಹರಳನ್ನು ನೋಡಾಕೋಬೇಕಾಗುತ್ತೆ. Stone is very more dangerous. ನೀವು ಸ್ಟೋನ್ ಹಾಕ್ಕೋಬೇಕಾ, ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ನಿಮ್ಮ ಮನೋಕಾಮನೆಗಳನ್ನು ಈಡೇರಿಸ್ತಕ್ಕಂಥದ್ದು, ಕಾಮತ್ರಿಕೋಣಗಳನ್ನು ಈಡೇರಿಸ್ತಕ್ಕಂಥದ್ದು ಯಾವುದು ಅಂತಕ್ಕಂಥ ವಿಚಾರಗಳಿಗೆ ಹೋಗಿ. ಯೂಶ್ವಲಿ ನಿಮಗೆ ಶುಭದ ಕಾಲ ಪ್ರಾರಂಭ ಆಗ್ತದೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಅಥವಾ ಓಂ ಶುಂ ಶುಕ್ರಾಯ ನಮಃ, ಓಂ ಶುಂ ಶುಕ್ರಾಯ ನಮಃ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭದ ಕಾಲ ಪ್ರಾರಂಭ, ನಿಮ್ಮ ಮನೋಕಾಮನೆಗಳಿಗೆ ಒಂದು ರೀತಿಯಾದಂಥ ಸಾಂತ್ವನಗಳು ಸಿಕ್ಕೇ ಸಿಗುತ್ತೆ. ಇದು ನನ್ನ ಅನಾಲಿಸಿಸ್ ಮಾಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. What ever it, ನಿಮಗೆ ಸ್ವತಂತ್ರ ಇದೆ, ಏನು ಬೇಕಾದರೂ ಮಾಡಿ, ಜ್ಞಾನ ಇಟ್ಕೊಂಡು ಮಾಡಿ. ಖಂಡಿತವಾಗಿ ನಿಮಗೆ ಶುಭದ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ. ನಿಮ್ಮ ಕಾಮ ತ್ರಿಕೋನ ಅಂದರೆ ನಿಮ್ಮ ಅರ್ಥಾತ್ ನಿಮ್ಮ ಆಸೆ ಆಕಾಂಕ್ಷೆಗಳು, ಸರಿಯಾದಂಥ ವೈವಾಹಿಕ ಜೀವನ, ಹಾಗೆ ಸರಿಯಾಗಿ ಮದುವೆ ಆಗಬೇಕು, ಸರಿಯಾಗಿ ನಾವು ಹಣಕಾಸಿನ ಅಭಿವೃದ್ಧಿ ಬರಬೇಕು ಅಂದರೆ just go through the this planet. ನಿಮ್ಮ ಅಂದರೆ ಶುಕ್ರನ ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನಾ ಸುಖಿನೋ ಭವಂತು.